ಹನ್ನೆರಡನೇ ಶತಮಾನದ ಬಸವಣ್ಣನವರ ಕಾರ್ಯಚಟುವಟಿಕೆ ಕ್ಷೇತ್ರವಾದಂಥ Basava kalyanಕ್ಕೆ ಪೂರ್ವಕ ಸ್ವಾಗತ.
ಶ್ರೀ ಗುರು ಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ವಿಚಾರಧಾರೆಗಳನ್ನು ಹಾಗೂ ಅವರ ಐತಿಹಾಸಿಕ ಜೀವನ ಚರಿತ್ರೆಯನ್ನು ಬಗೆದಷ್ಟು ಬಗೆದಷ್ಟು ನಮಗೆ ಹೊಸ ಹೊಸ ವಿಚಾರಗಳು ಹೊರಹೊಮ್ಮುತ್ತಾ ಇದ್ದಾವೆ. ಇವತ್ತಿನ ಕಲ್ಯಾಣದ ನಗರದಲ್ಲಿ ತುಂಬ ನಾವು ಸಂಚರಿಸಿದರೆ ಅನೇಕ ಶರಣರ ಕುರುಹುಗಳು ನಮಗೆ ಲಭ್ಯವಾಗ್ತಾ ಇದ್ದಾವೆ. ಅಂತಹ ಒಂದು ಪ್ರಮುಖ ಕುರುಹು ಆಗಿರುವಂತಹ ಅಕ್ಕ ಮಹಾದೇವಿಯವರು ಮೊಟ್ಟ ಮೊದಲ ಬಾರಿಗೆ ಕಲ್ಯಾಣಕ್ಕೆ ಆಗಮಿಸಿದಾಗ ಅವರನ್ನು ಅಲ್ಲಮಪ್ರಭುಗಳು ಪರೀಕ್ಷಿಸುವುದಕ್ಕೋಸ್ಕರವಾಗಿ ಹರೆಯದ ಯುವಕ ಕಿನ್ನರಿ ಬೊಮ್ಮಯ್ಯನವರನ್ನು ಕಳಿಸ್ತಾರೆ. ಅಲ್ಲಮಪ್ರಭುಗಳ ಮುಖ್ಯ ಉದ್ದೇಶ ಕಿನ್ನರಿ ಬೊಮ್ಮಯ್ಯ ಮತ್ತು ಅಕ್ಕ ಮಹಾದೇವಿಯವರು ಈ ಕಾಮವನ್ನು ಗೆದ್ದು ಯಾವ ರೀತಿಯಾಗಿ ಅವರು ಅನುಭವದ ಉತ್ತುಂಗ ಶಿಖರವನ್ನು ತಲುಪಿದ್ರು ಅನ್ನೋದನ್ನು ಇತರ ಶರಣರಿಗೆ ಪರಿಚಯಿಸುವುದು ಅವರ ಮುಖ್ಯ ಉದ್ದೇಶ ಆಗಿತ್ತು. ಅಂತಹ ಒಂದು ನಿಟ್ಟಿನಲ್ಲಿ ಕಲ್ಯಾಣದ ಪ್ರಾರಂಭದ ಸ್ಥಳ ಬಂದವರ ಓಣಿಯಲ್ಲಿ ಕಿನ್ನರಿ ಬೊಮ್ಮಯ್ಯನವರು ಮತ್ತು ಅಕ್ಕಮಹಾದೇವಿಯವರ ಮಧ್ಯದಲ್ಲಿ ಜರುಗಿರುವಂತಹ ಆ ಸಂದರ್ಶನ, ಕಿನ್ನರಿ ಬೊಮ್ಮಯ್ಯನವರು ಅಕ್ಕಮಹಾದೇವಿಯವರನ್ನು ಪರೀಕ್ಷಿಸಲು ಬಳಸಿರುವಂತಹ ಆ ಕ್ರಮ, ಇವುಗಳ ಕುರಿತಾಗಿ ನಮಗೆ ಹದಿನೈದನೇ ಶತಮಾನದಲ್ಲಿ ರಚಿತವಾಗಿರುವಂಥ ಶೂನ್ಯ ಸಂಪಾದನೆಯಲ್ಲಿ ಸಾಕಷ್ಟು ವಿಚಾರಗಳು ನಮಗೆ ದೊರೀತಾ ಇದ್ದಾವೆ. ಆ ಶೂನ್ಯ ಸಂಪಾದನಕಾರರಾಗಿರುವಂಥ ಶಿವಗಣ ಪ್ರಸಾದಿ ಮಹಾದೇವನವರಾಗಿರ್ಬೋದು, ಹಲಗೆಯ ದೇವರಾಗಿರ್ಬೋದು, ಗುಮ್ಮಳಾಪುರದ ಸಿದ್ಧಲಿಂಗ ದೇವರಾಗಿರ್ಬೋದು ಹಾಗೂ ಗೂಳೂರದ ಸಿದ್ಧವೀರ ಡೊಣ್ಣೆ ಒಡೆಯರವರು, ಇವರೆಲ್ಲರೂ ಸಹ ಈ ಒಂದು ಪ್ರಸಂಗವನ್ನು, ಅಂದರೆ ಕಲ್ಯಾಣಕ್ಕೆ ಪ್ರವೇಶಿಸುವ ಪೂರ್ವದಲ್ಲಿ ಅಕ್ಕ ಮಹಾದೇವಿಯವರನ್ನು ಕಿನ್ನರಿ ಬೊಮ್ಮಯ್ಯನವರು ಪರೀಕ್ಷಿಸಿದ ಪ್ರಸಂಗವನ್ನು ಎಲ್ಲರೂ ಸಹ ಪ್ರಸ್ತಾಪಿಸ್ತಾರೆ. ಅಂತಂದರೆ ಇದು ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯವರ ಜೀವನದಲ್ಲಿ ನಡೆದಿರುವಂಥ ಒಂದು ಪ್ರಮುಖ ಘಟ್ಟ ಅಂತ ನಾವು ಭಾವಿಸಬೇಕಾಗ್ತದೆ. ಅಂತಹ ಒಂದು ಪ್ರಮುಖ ಘಟ್ಟವನ್ನು ನಡೆದಿರುವಂಥ ಸ್ಥಳವನ್ನು ಇವತ್ತು ನಾನು ತಮಗೆ ತೋರಿಸ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಆ ಘಟನೆ ಏನಾಗಿತ್ತು, ಕಿನ್ನರಿ ಬೊಮ್ಮಯ್ಯನವರು ಮತ್ತು ಅಕ್ಕ ಮಹಾದೇವಿಯವರ ಮಧ್ಯದಲ್ಲಿ ನಡೆದಿರುವಂಥ ಆ ಸಂವಾದ ಏನಿತ್ತು ಅನ್ನೋದನ್ನು ಈ ನಾಲ್ಕು ಶೂನ್ಯ ಸಂಪಾದನಾಕಾರರು ಅತ್ಯಂತ ಮನೋಜ್ಞವಾಗಿ ಸೆರೆ ಹಿಡಿದಿದ್ದಾರೆ. ಮೊದಲನೇದಾಗಿ ಅಕ್ಕಮಹಾದೇವಿಯವರು ಉಡತಡಿಯಿಂದ ಕಲ್ಯಾಣಕ್ಕೆ ಬರಬೇಕಾದರೆ ಅವರ ಜೀವನದ ಘಟನೆಗಳನ್ನು ನಾವು ಗಮನಿಸಿದಾಗ ಆ ಲೌಕಿಕ ಗಂಡನಾಗಿರುವಂಥ ಕೌಶಿಕನನ್ನು ಧಿಕ್ಕರಿಸಿ ಅಲೌಕಿಕ ಪತಿಯಾಗಿರುವಂಥ ಚನ್ನಮಲ್ಲಿಕಾರ್ಜುನನ್ನು ಕೂಡಿಕೊಳ್ಳುವ ಭರದಲ್ಲಿ ಉಡತಡಿಯಿಂದ ಕಲ್ಯಾಣಕ್ಕೆ ವೈರಾಗ್ಯವನ್ನು ತಾಳಿ ಕಲ್ಯಾಣಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಿನ್ನರಿ ಬೊಮ್ಮಯ್ಯನವರ ಒಂದು ಇತಿಹಾಸವನ್ನು ನೋಡ್ತಾ ಹೋದರೆ, ಮೂಲತಃ ಅವರು ಆಂಧ್ರದ ಪುದೂರು ಅಥವಾ ಪುಡೂರು ಅನ್ನುವಂಥ ಗ್ರಾಮದವರು. ವೃತ್ತಿಯಲ್ಲಿ ಅವರು ಅಕ್ಕಸಾಲಿಗರಾಗಿರ್ತಾರೆ. ಒಮ್ಮೆ ತಮ್ಮ ಗುರುವಿನ ಆಭರಣವನ್ನು ತಯಾರಿ ಮಾಡಿ ಮರಳಿಸಿದಾಗ ತೂಕದಲ್ಲಿ ಕಡಿಮೆಯಾಗಿದೆ ಅನ್ನೋದನ್ನು ಗುರು ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಬೇಜಾರಾಗಿ ಆ ವೃತ್ತಿಯನ್ನು ತ್ಯಜಿಸಿ ಅವರು ಕಲ್ಯಾಣಕ್ಕೆ ಬಂದು ಬಸವಣ್ಣವರ ಆಪ್ತ ವರ್ಗದಲ್ಲಿ ಒಬ್ಬರಾಗ್ತಾರೆ. ಕಲ್ಯಾಣದಲ್ಲಿ ನೆಲೆ ನೆಲೆಸಿದ ಮೇಲೆ ಅಲ್ಲಿನ ತ್ರಿಪುರಾಂತಕೇಶ್ವರದ ಮುಂದೆ ಕಿನ್ನರಿಯನ್ನು ನುಡಿಸುವ ಕಾಯಕವನ್ನು ಅವರು ಸ್ವೀಕರಿಸಿ ಅದರಿಂದ ಬಂದಂತಹ ಆದಾಯದಿಂದ ದಾಸೋಹವನ್ನು ಮಾಡ್ತಾ ಕಲ್ಯಾಣದಲ್ಲಿ ಅವರು ಇರ್ತಾರೆ. ಈಗಲೂ ಸಹ ನಾವು ಬಸವ ಕಲ್ಯಾಣದಿಂದ ಎಂ ನಲವತ್ತು ಕಿಲೋಮೀಟರ್ ದೂರದಲ್ಲಿ, ಅಂದರೆ ಹುಮನಾಬಾದು ಗುಲ್ಬರ್ಗಾದ ಮುಖ್ಯ ರಸ್ತೆಯಲ್ಲಿ ಬರುವಂಥ ಹಳ್ಳಿಕೇಡಿ ಕೆ ಅನ್ನುವಂಥ ಗ್ರಾಮದಲ್ಲಿ ಈ ಕಿನ್ನರಿ ಬೊಮ್ಮಯ್ಯನವರ ಗವಿ ಅಥವಾ ಗುಹೆ ಇರುವುದನ್ನು ನಾವು ಕಾಣ್ತೀವಿ. ಇಂತಹ ಕಿನ್ನರಿ ಬೊಮ್ಮಯ್ಯನವರು ಅಕ್ಕಮಹಾದೇವಿಯವರನ್ನು ಅವರ ವೈರಾಗ್ಯವನ್ನು ಹೊರಗೆ ಹಚ್ಚಿ ಪರೀಕ್ಷಿಸಿರುವ ಪ್ರಸಂಗವನ್ನು ಶಿವಗಣ ಪ್ರಸಾದಿ ಮಹಾದೇವನವರು ಮೂರು ಸಾಲುಗಳಲ್ಲಿ ಅದನ್ನು ಮುಕ್ತಾಯ ಮಾಡ್ತಾರೆ. ಅವ್ರು ಹೇಳ್ತಾರೆ, ಯಾವ ರೀತಿಯಾಗಿ ಅವರಿಗಿಂತ ಪೂರ್ವದಲ್ಲಿ ಬರೆದಿರುವಂಥ ಹರಿಹರನ ಮಹಾದೇವಿ ಅಕ್ಕನ ರಗಳೆಯಲ್ಲಿ ಸಹ ಈ ವಿಚಾರವನ್ನು ಅವರು ಪ್ರಸ್ತಾಪಿಸಿರ್ತಾರಲ್ಲ, ಅದೇ ವಿಚಾರವನ್ನು ಯಥಾವತ್ತಾಗಿ ಅವರು ಇಲ್ಲಿ ಪ್ರಸ್ತಾಪಿಸ್ತಾರೆ. ಹೇಳ್ತಾರೆ ಅವರು, ಭವಿಯ ಸಂಘವನ್ನು ತೊರೆದು ಲಿಂಗ ಸಂಘದೊಳು ಅವಿರಳ ಸಂಗಿಯಾಗಿ ಕಲ್ಯಾಣದತ್ತ ಬರುವಂಥ ಅಕ್ಕ ಅವಳ ದಿವ್ಯ ರೂಪು ಲಾವಣ್ಯವನ್ನು ಎಡೆಗೊಂಡು ಷೋಡಶ ಪ್ರಾಯದ ನವಯೌವನದ ಸುಖದ ಸುಗ್ಗಿಯ ಆಕೆ ಶಿವನಲ್ಲಿ ಪರವಶಳಾಗಿ ಸರ್ವಸಂಗ ಪರಿತ್ಯಾಗ ಮಾಡಿ ದಿಗಂಬರ ಉಡುಗೆಯನ್ನು ಉಟ್ಟು ಕೇಶಾಂಬರವನ್ನು ಮುಸುಕಿಟ್ಟು ಕರಸ್ಥಲದಲ್ಲಿನ ಇಷ್ಟಲಿಂಗದಲ್ಲಿ ದೃಷ್ಟಿಯನ್ನು ಕೀಲಿಸಿ ಲೌಕಿಕದ ಲಜ್ಜಾಭಿಮಾನವನ್ನು ತೊರೆದು ಚನ್ನಮಲ್ಲಿಕಾರ್ಜುನನ ವಿಕಳಾವಸ್ಥೆಯಲ್ಲಿ ತನ್ನನ್ನು ಮರೆದು ಬಾಹ್ಯ ಪರಿವೆ ಇಲ್ಲದೇ ಬರುತ್ತಿರುವ ಚಿತ್ರವನ್ನು ಮಹಾದೇವಯ್ಯನವರು ಬಹಳ ಅಮೋಘವಾಗಿ ಶೂನ್ಯ ಸಂಪಾದನೆಯಲ್ಲಿ ಅವರು ವಿವರಿಸ್ತಾರೆ. ಅಲ್ಲಿ ಕಿನ್ನರಿ ಬೊಮ್ಮಯ್ಯನವರು ಅವರನ್ನು ಯಾವ ರೀತಿಯ ಪರಿಚಯಿಸ್ತಾರೆ ಅನ್ನೋದು ಒಂದು ಸಂಕ್ಷಿಪ್ತವಾಗಿ ಒಂದು ಒಂದು ಪದವನ್ನು ಬಳಸ್ತಾರೆ. ಪ್ರಮುಖವಾಗಿ ಕಿನ್ನರಯ್ಯನು ಹರುಷಿಸಿ ಮಹಾದೇವಿಯಕ್ಕನನ್ನು ನೋಡಿದನು. ಇಲ್ಲಿ ಹರುಷಿಸಿ ಅನ್ನುವಂಥದ್ದನ್ನು ಅಂದರೆ ಅವಳನ್ನು ನೋಡ್ ನೋಡಿದಾಗ ಅವರಲ್ಲಿ ಯಾವ ರೀತಿಯಾಗಿ ಕಾಣ್ತಾ ಇದ್ರು ಅಕ್ಕ ಮಹಾದೇವಿಯವರು. ಷೋಡಶಿ ಅಪೂರ್ವ ಲಾವಣ್ಯತೆಯಾದ ಅಕ್ಕ ಮಹಾದೇವಿಯನನ್ನು ನೋಡಿದ ಕ್ಷಣವೇ ಅವನಲ್ಲಿ ಕಾಮಭಾವನೆ ಉಂಟಾಗ್ತದೆ. ಅವರ ಮನಸ್ಸಿನಲ್ಲಿ ಚಾಂಚಲತೆ ಸ್ಥಿತಿಯನ್ನು ಅರಿತಂಥ ಅಕ್ಕ ಮಹಾದೇವಿ ಅದನ್ನು ಸುಟ್ಟು ಭಸ್ಮ ಮಾಡಿದಳು. ಆ ದೃಷ್ಟಿ ಪರುಷಕ್ಕೆ ಅಂಥ ಶಕ್ತಿ ಇತ್ತು ಅನ್ನೋದನ್ನು ಈ ಕಿನ್ನರಿ ಬೊಮ್ಮಯ್ಯನವರ ಈ ಪ್ರಸಂಗದಲ್ಲಿ ಈ ಶಿವಗಣ ಪ್ರಸಾದಿ ಮಹಾದೇವಯ್ಯನವರು ಅದನ್ನು ಬಹಳಷ್ಟು ವಿಜೃಂಭಣೆಯನ್ನು ಮಾಡದೇ ಮತ್ತು ಯಾವುದೇ ರೀತಿಯಾದಂತಹ ವಿರೋಧಾಭಾಸಕ್ಕೆ ಎಡೆ ಮಾಡದ ರೀತಿಯಲ್ಲಿ ಆ ಪ್ರಸಂಗವನ್ನು ಅವರು ಸಂಕ್ಷಿಪ್ತಗೊಳಿಸ್ತಾರೆ. ಇಲ್ಲಿ ಹಲಗೆ ದೇವರು ಉಲ್ಲೇಖಿಸ್ತಾ ಇರುವಂತಹ ಈ ಪ್ರಸಂಗದಲ್ಲಿ ಒಂದು ಮೂರು ನಾಲ್ಕು ವಚನಗಳನ್ನು ಅವರು ನಮಗೆ ಹೇಳ್ತಾರೆ. ಮಹಾದೇವಿಯಕ್ಕಳ ವೈರಾಗ್ಯ ಯಾವ ರೀತಿ ಇತ್ತು ಅನ್ನೋದನ್ನು ನೋಡ್ತಾ ಇದ್ದಾಗ ಮೊಟ್ಟ ಮೊದಲಿಗೆ ಅಕ್ಕ ಮಹಾದೇವಿಯವ್ರನ್ನ ಕಂಡಂತಹ ಕಿನ್ನರಿ ಬೊಮ್ಮಯ್ಯನವರು ಅಕ್ಕ ಮಹಾದೇವಿಯವ್ರನ್ನ ಬಾಹ್ಯ ಸೌಂದರ್ಯವನ್ನು ಕಂಡು ಹೇಳ್ತಾ ಇರೋದಾಗ ಅವರಿಗೆ ಎಚ್ಚರಿಸುವಂಥ ಒಂದು ವಚನವನ್ನು ಅಕ್ಕ ಮಹಾದೇವಿ ಅವರು ಹೇಳ್ತಾರೆ. ಇಲ್ಲಿ ಅವ್ರು ಹೇಳ್ತಾರೆ, ನೋಡುವ ಕಂಗಳಿಗೆ ರೂಪು ಇಂಬಾಗಿರಲು ನೀವು ಮನದಾಚೆ ಬಂದಿರಣ್ಣ, ಮನ ನಾಚದೆ ಬಂದಿರಣ್ಣ, ಕೇಳಿದ ಶ್ರೋತೃ ಸೊಗಸಿಗೆ ನೀವು ಮರಳಾಗಿ ಬಂದಿರಣ್ಣ, ನಾರಿ ಎಂಬ ರೂಪಿಂಗೆ ನೀವು ಒಲಿದಿ ಬಂದಿರಣ್ಣ, ಮೂತ್ರವು ಬಿಂದು ಒಸರುವ ನಾಳವೆಂದು ಕಂಗಾಣದೆ ಮುಂದುಗೆಟ್ಟು ಬಂದಿರಣ್ಣ, ಬುದ್ಧಿಗೇಡಿತನದಿಂದ ಪರಮಾರ್ಥವಾದ ಸುಖವ ಹೋಗಲಾಡಿಸಿಕೊಂಡು ಇದಾವ ಕಾರಣವೆಂದರಿಯದೆ ನೀವು ನರಕ ಹೇತುವೆಂದರಿತು ಮನ ಹೇಸದೆ ಬಂದಿರಣ್ಣ, ಚನ್ನಮಲ್ಲಿಕಾರ್ಜುನನಲ್ಲದೆ ಮಿಕ್ಕಿಹ ಪುರುಷರೆನಗೆ ಸಹೋದರರು ಛೀ ಹೋಗ ಮರುಳೆ ಅಂತ ಹೇಳ್ತಾರೆ. ಇಲ್ಲಿ ಈ ಪ್ರಸಂಗದಲ್ಲಿ ನಾವು ಅಕ್ಕಮಹಾದೇವಿಯರವರು ಕಿನ್ನರಿ ಬೊಮ್ಮಯ್ಯನವರ ಪ್ರಾರಂಭಿಕ ನೋಟ ಯಾವ ರೀತಿಯಾಗಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಈ ನೋಟದಲ್ಲಿ ಅವರು ಅಕ್ಕಮಹಾದೇವಿಯವ್ರನ್ನ ಕೈ ಹಿಡಿದು ಮಾತನಾಡಿಸುವಂಥ ಪ್ರಸಂಗದಲ್ಲಿ ಅವರ ಮನಸ್ಸಿನಲ್ಲಿ ಉಂಟಾದಂಥ ಆ ಕಾಮದ ವಿಚಾರವನ್ನು ಹೊಡೆದೋಡಿಸುವ ನಿಟ್ಟಿನೊಳಗೆ ಈ ವಚನವನ್ನು ಅವ್ರು ಹೇಳ್ತಾರೆ. ಇಲ್ಲಿ ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆ ಇರಲು, ಏತರ ಗಮನ ಇದೇ ಥರ ನಿರ್ವಾಣ. ಇಲ್ಲಿ ಕಿನ್ನರಿ ಬೊಮ್ಮಯ್ಯನವರು ತಮ್ಮ ವಚನದಲ್ಲಿ ಅಕ್ಕಮಹಾದೇವರನ್ನು ಅವರು ಪ್ರಶ್ನೆ ಮಾಡ್ತಾರೆ. ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆ ಇರಲು, ಏತರ ಗಮನ ಇದೇ ಥರ ನಿರ್ವಾಣ, ಮಹಾಲಿಂಗ ತ್ರಿಪುರಾಂತಕನ ನಿನ್ನ ಸಂಹಾಸಾರಿ ನಿನ್ನ ಸಂಸಾರಿ ಎಂಬೆನಲ್ಲದೆ ಸಜ್ಜನೆ ಎಂದು ಕೈವಿಡುವನಲ್ಲ ಕೇಳ ಮರುಳೆ. ನೀನು ಇಲ್ಲಿ ಅವರನ್ನು ಪ್ರಶ್ನೆ ಮಾಡ್ತಾರೆ ಅವರು. ಕಾಯದಲ್ಲಿ ಕಳವಳ ಐತಿ, ಪ್ರಾಣದಲ್ಲಿ ಮಾಯ ಐತಿ, ಇದು ಎಲ್ಲ ಇದ್ದಾಗ ನಿನ್ನ ಹತ್ರ ಏನು ನಿರ್ಮಾಣ ಆಗೈತಿ ಅಂತ ಹೇಳ್ತಿದ್ದಿ. ಇವು ಯಾವ ಇಲ್ಲಪ್ಪ ಅಂತಂದ್ರೆ ನೀನು ಸಂಸಾರಿ ಅಂತಲೇ ಹೇಳ್ತಾರೆ ಅವರು. ನಿನ್ನ ಸ್ವರೂಪ ಕಂಡೆನ್ನ ದೃಷ್ಟಿ ನೆಟ್ಟುದೆನಗೆ, ನಿನ್ನ ಲಾವಣ್ಯ ರಸವ ಕಂಡ ಮನ ಹಾರೈಸಿತ್ತೆನಗೆ, ನಿನ್ನ ಪ್ರೌಢಿಯಿಂದ ಕೂಡಿಹೆನೆಂಬುದು ಭಾವದಲ್ಲಿ ಬಚ್ಚ ಬರಿಯ ಹೆಂಗೂಸಾಗಿ ತೋರಿತ್ತೆನಗೆ, ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ಮಾಯೆಯ ನಿನ್ನ ಸಮಸುಖ ಕೂಟದೊಳ ಇದ್ದು ಶಿವಭಾವ ಭಕ್ತಿಯಂ ಗೆಲುವೆನು ಬಾರೈ ಹೆಣ್ಣೆ ಎಂದು ಕೈವಿಡಿದೆನು ಅಂತೇಳಿ ಇಲ್ಲಿ ಈ ಒಂದು ವಚನವನ್ನು ಮೊದಲ ಬಾರಿಗೆ ಈ ಶಿವಗಣ ಪ್ರಸಾದಿ ಮಹಾದೇವಯ್ಯನವರು ಪ್ರಸ್ತಾಪ ಮಾಡ್ತಾರೆ. ಇದನ್ನು ಮುಂದುವರೆದು ಹಲಿಗೆ ದೇವರವರು ಸಹ ಈ ಒಂದು ವಚನವನ್ನು ಹಲಿಗೆ ದೇವನವರು ಪ್ರಸ್ತಾಪ ಮಾಡ್ತಾರೆ. ಬಹಳಷ್ಟು ಅಕ್ಕಮಹಾದೇವಿಯವರ ಜೀವನ ಚರಿತ್ರೆಗೆ ಅಪಚಾರವಾಗಿಸುವಂಥ ಕಾರ್ಯವನ್ನು ಮಾಡಿದಂಥವರು ಈ ಹಲಿಗೆ ದೇವನವರು. ಈ ವಚನದ ಮೂಲಕವಾಗಿ ಕಿನ್ನರಿ ಬೊಮ್ಮಯ್ಯನವರು ಅಕ್ಕಮಹಾದೇವಿಯವರನ್ನು ಪರಿಪರಿಯಾಗಿ ದೈಹಿಕವಾಗಿ ಪರೀಕ್ಷಿಸಿದರು ಅನ್ನುವಂತಹ ಒಂದು ಭಾವದಿಂದ ವಚನವನ್ನು ಅವರು ಟಂಕಿಸ್ತಾ ಹೋಗ್ತಾರೆ. ಮುಂದೆ ಆ ಒಂದು ವಚನದಲ್ಲಿ ಅವರು ಈ ರೀತಿಯಾದಂತಹ ಕಠೋರದ ಪರೀಕ್ಷೆಯನ್ನು ಯಾಕೆ ಮಾಡಿದರು ಅಂತಂದರೆ, ಅಕ್ಕಮಹಾದೇವಿಯವರು ದೇಹಾಭಿಮಾನವನ್ನು ತೊಳೆದು ಸರ್ವವೂ ಸಹ ಎಲ್ಲವನ್ನ ಅಂದರೆ ಬೂದಿಯ ಸುಟ್ಟು, ಕಾಮವನ್ನು ಸುಟ್ಟು ಬೂದಿ ರೂಪದಲ್ಲಿ ಇದ್ದರು ಅನ್ನೋದನ್ನು ಜಗತ್ತಿಗೆ ತೋರಿಸ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ಇಷ್ಟ ಕಠೋರ ಪರೀಕ್ಷೆಯನ್ನು ಈ ಹಲಿಗೆ ದೇವಯ್ಯನವರು ತಮ್ಮ ಶೂನ್ಯ ಸಂಪಾದನೆಯಲ್ಲಿ ಒಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಸಮರ್ಪಕವಾದಂತಹ ವಚನಗಳನ್ನು ಅಕ್ಕಮಹಾದೇವಿಯವರು ನೀಡ್ತಾ ಹೋಗ್ತಾರೆ. ಅವರ ವಚನಗಳನ್ನು ನೋಡ್ತಾ ಹೋದಾಗ ಈ ಅಕ್ಕಮಹಾದೇವಿ ಮತ್ತು ಕಿನ್ನರಿ ಬೊಮ್ಮಯ್ಯನವರ ಮಧ್ಯದಲ್ಲಿ ಎಂತಹ ಒಂದು ಸಂವಾದ ನಡೆದಿತ್ತು ಅನ್ನೋದನ್ನು ಈ ವಚನಗಳನ್ನು ನಾವು ನೋಡಿದ್ರೆ ಅರ್ಥ ಆಗ್ತೈತೆ ನಮಗೆ. ಇಲ್ಲಿ ಬಟ್ಟಿಹ ಮೊಲೆಯ ಭರದ ಜೌವನದ ಚಲುವ ಕಂಡು ಬಂದಿರಣ್ಣ, ಅಣ್ಣ ನಾನು ಹೆಂಗೂಸಲ್ಲ, ಅಣ್ಣ ನಾನು ಸೂಳೆಯಲ್ಲ, ಅಣ್ಣ ಮತ್ತೆ ನನ್ನ ಕಂಡು ಕಂಡು ಆರೆಂದು ಬಂದಿರಣ್ಣ, ಚನ್ನ ಮಲ್ಲಿಕಾರ್ಜುನನಲ್ಲದ ಮಿಕ್ಕಿನ ಪರಪುರುಷರನು ನನಗಾಗದ ಮೊರೆ ನೋಡಣ್ಣ. ಈ ಭಾವದಿಂದ ಅಕ್ಕಮಹಾದೇವಿಯವರು ಉತ್ತರ ಕೊಡಬೇಕಾಗಿತ್ತಂದ್ರೆ ಕಿನ್ನರಿ ಬೊಮ್ಮಯ್ಯನವರು ಎಂಥ ಒಂದು ಕಠಿಣ ಪರೀಕ್ಷೆಯನ್ನು ಅವರಿಗೆ ಒಡ್ಡಿದ್ರು ಅನ್ನೋದನ್ನು ನಾವೆಲ್ಲ ಅರ್ಥೈಸ್ಬೇಕಾಗ್ತೈತಿ. ಇಲ್ಲಿ ಹೇಳ್ತಾರೆ ಅವರು, ಎನ್ನಂತೆ ಪುಣ್ಯಗೈದವರುಂಟೆ. ಕೊನೆಗೆ ಕಿನ್ನರಿ ಬೊಮ್ಮಯ್ಯನವರಿಗೆ ಪಶ್ಚಾತ್ತಾಪ ಆಗ್ತದೆ. ಅಕ್ಕ ಮಹಾದೇವಿಯವರ ಮಧ್ಯದಲ್ಲಿರುವಂಥ ಆ ಒಂದು ಅನುಭವದ ಎತ್ತರವನ್ನು ಕಂಡ ಮೇಲೆ ಕಿನ್ನರಿ ಬೊಮ್ಮಯ್ಯನವರ ಒಂದು ದೃಷ್ಟಿ, ಅಂದರೆ ನೋಡುವಂತಹ ದೃಷ್ಟಿ ಬದಲಾಗ್ತದೆ. ಹಾಗೆಯೇ ಕಿನ್ನರಿ ಬೊಮ್ಮಯ್ಯನವರು ಹೇಳ್ತಾರೆ, ಅವರು ತಮ್ಮಲ್ಲಿ ಯಾವ ರೀತಿಯಾದಂಥ ಪರಿವರ್ತನೆ ಆಯಿತು.
ಈ ಪರಿವರ್ತನೆಯ ಪರಿಣಾಮದಿಂದ ತಾವು ಏನನ್ನು ಕಂಡೆವು ಅನ್ನೋದನ್ನು ಅವರು ತಮ್ಮ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಕೊನೆಗೆ ಎಂತಹ ಮಾತನ್ನು ಬಳಸ್ತಾರಂತಂದರೆ, ಯಾವುದೇ ಒಂದು ಹುಲಿ ಎದುರಿಗೆ ಬಂದು ನೆಕ್ಕಿ ಹಾಗೆ ಬಿಟ್ಟು ಹೋದಾಗ ಆ ವ್ಯಕ್ತಿಯ ಮನಸ್ಥಿತಿ ಹೇಗಿರ್ತದೆ, ತಿಂದು ಹಾಕ್ತದೆ ನನ್ನ ಹುಲಿ, ನಾನು ಇವತ್ತು ಸಾವೇ ನನಗೆ ಗತಿ ಅಂದಂಥವನ್ನ ಹುಲಿ ಕ್ಷಮಿಸಿ ಹೋಗುವಂಥ ಪರಿಸ್ಥಿತಿ ಇದ್ದಾಗ ಅವನ ಮನಸ್ಸಿನ ತಳವಳೆ ಆಗಿರುತ್ತೆ. ಅದನ್ನೇ ಕೊನೆಗೆ ಕಿನ್ನರಿ ಬೊಮ್ಮಯ್ಯನವ್ರು ಹೇಳ್ತಾರೆ, ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ, ಶರಣಾರ್ಥಿ ಶರಣಾರ್ಥಿ ಕರುಣಸಾಗರ ನಿಧಿಯೇ, ದಯಾಮೂರ್ತಿ ತಾಯೇ ಶರಣಾರ್ಥಿ, ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ತೊಡಕು ನೀವು ಬಿಡಿಸಿದವರಾಗಿ ನಿಮ್ಮ ದಯದಿಂದ ನಾನು ಹುಲಿನೆಕ್ಕಿ ಬದುಕಿದೆನು ಶರಣಾರ್ಥಿ ಶರಣಾರ್ಥಿ ತಾಯೇ ಅಂತ ಹೇಳ್ತಾರೆ. ಅಂದರೆ ಈ ಪ್ರಸಂಗವನ್ನು, ಇಂಥ ಒಂದು ಅದ್ಭುತ ಪ್ರಸಂಗವನ್ನು ನಮ್ಮ ಅನೇಕ ಶೂನ್ಯ ಸಂಪಾದನಕಾರರು ಸೆರೆ ಇಡ್ತಾ ಹೋಗ್ತಾರೆ. ಅವುಗಳೊಳಗೆ ಗುಮ್ಮಳಾಪುರದ ಸಿದ್ಧಲಿಂಗ ದೇವರು ಸಹ ಈ ಹರಿಹರನ ಮಹಾದೇವಿ ಅಕ್ಕನ ರಗಳೆಯ ಕಥಾ ನಿರೂಪಣೆಯನ್ನು ಅವರು ಒಪ್ಪುವುದಿಲ್ಲ. ಅಂದರೆ ದೈವ ಸಂಭವತಿಯಾಗಿ ಬಂದಿದ್ದಾಳೆ, ಅವರ ಶಾಖ ಯಾವುದೇ ಒಂದು ಶಾಪವನ್ನು ವಿಮೋಚನೆ ಬಂದರು ಅನ್ನುವಂಥದ್ದನ್ನೆಲ್ಲವನ್ನು ಒಪ್ಪದೇ ಅವರು ಭಕ್ತಿಯ ಮುಕ್ತಿಯನ್ನು ಪಡೆಯೋದಕ್ಕೋಸ್ಕರವಾಗಿ ಬಂದಿದ್ದರು ಅನ್ನುವಂಥದ್ದು. ಹಾಗೆಯೇ ಇಂತಹ ಒಂದು ಅಕ್ಕ ಮಹಾದೇವಿಯನ್ನು ಬಸವಣ್ಣವರು ಹೇಳ್ತಾರೆ, ಅವರು ತಾವು ಎನ್ನ ಹೆತ್ತ ತಾಯಿ ಅಕ್ಕ ಮಹಾದೇವಿ ಅಂತ ಹೇಳ್ತಾರೆ. ಎಂಥ ಅದ್ಭುತವಾದಂಥ ಒಂದು ವ್ಯಕ್ತಿತ್ವ ಅಕ್ಕ ಮಹಾದೇವಿಯವ್ರದ್ದಿತ್ತು ಅನ್ನೋದನ್ನು ನಾವು ಕಾಣ್ಬೋದು. ಹೀಗೆ ಅಕ್ಕ ಮಹಾದೇವಿಯವರ ಕುರಿತಾಗಿ ಅವರ ಜೀವನದ ಪ್ರಮುಖ ಘಟನೆಯಾಗಿರುವಂಥ ಕಿನ್ನರಿ ಬೊಮ್ಮಯ್ಯನವರು ಪರೀಕ್ಷಿಸ್ತಾ ಹೋಗುವಂಥ ಈ ಒಂದು ಪ್ರಸಂಗವನ್ನು ಕಲ್ಯಾಣದಲ್ಲಿ ನಡೆದಿತ್ತು ಅನ್ನೋದು ಶತಸಿದ್ಧ. ಈ ಗೋಳೂರು ಸಿದ್ಧ ವೀರ ಒಡೆಯರವರು ಅಕ್ಕ ಮಹಾದೇವಿಯವರು ಯಾವ ರೀತಿಯಾಗಿ ಕಿನ್ನರಿ ಬೊಮ್ಮಯ್ಯನವ್ರ ಜೊತೆ ಸಂವಾದ ನಡೆಸಿದರು ಅನ್ನೋದಕ್ಕೆ ಅವರು ಮರ್ಯಾದೆಯ ಗೆರೆಯನ್ನು ದಾಟದೇನೆ ಅತ್ಯಂತ ವಿಚಾರಬದ್ಧವಾಗಿ ತೂಕಬದ್ಧವಾಗಿ ಈ ಪ್ರಸಂಗವನ್ನು ಅವ್ರು ಹೇಳ್ತಾರೆ. ಒಟ್ಟಾರೆ ಅದು ಏನೇ ಇದ್ದರೂ ಸಹ ಅಕ್ಕ ಮಹಾದೇವಿಯವರು ಮತ್ತು ಕಿನ್ನರಿ ಬೊಮ್ಮಯ್ಯನವರ ಮಧ್ಯದಲ್ಲಿ ಜರುಗಿರುವಂತಹ ಈ ಸಂವಾದನ ನಡೆದಂಥ ಸ್ಥಳ ಬಹಳ ಅದ್ಭುತವಾಗಿರುವಂಥದ್ದು, ಪ್ರಶಾಂತವಾಗಿರುವಂಥದ್ದು, ಇವತ್ತಿಗೂ ಸಹ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಇಂತಹ ಒಂದು ಪ್ರಸಂಗದ ನಡೆದಿರುವಂಥ ಅಪರೂಪದ ಸ್ಥಳ ಕಲ್ಯಾಣದಲ್ಲಿದೆ. ದಯವಿಟ್ಟು ತಾವೆಲ್ಲರೂ ಸಹ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಬೇಕು. Basava kalyan ಅಭಿವೃದ್ಧಿ ಸಮಿತಿಯವರು ಒಂದು ಒಳ್ಳೆಯ ರೀತಿಯಾದಂಥ ಒಂದು ಸ್ಥಾವರದ ರೂಪದಲ್ಲಿ ಅಕ್ಕ ಮಹಾದೇವಿ ಮತ್ತು ಕಿನ್ನರಿ ಬೊಮ್ಮಯ್ಯನವರ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಆ ಸಂವಾದ ನಡೀತಾ ಇದೆ ಏನೋ ಅನ್ನುವಂಥ ರೂಪದಲ್ಲಿ ಆ ಒಂದು ಚಿತ್ರವನ್ನು ನಮ್ಮೆದುರಿಗೆ ನೀಡಿದ್ದಾರೆ. ಇಂತಹ ಅಪರೂಪದ ಅಷ್ಟೇ ಮಹತ್ವ.
ಅಕ್ಕ ಮಹಾದೇವಿಯವರು ಮೊದಲ ಬಾರಿಗೆ Basava kalyanಕ್ಕೆ ಆಗಮಿಸಿದಾಗ ಅವರನ್ನು ಬಂದವರ ಓಣಿ ಎನ್ನುವ ಈ ಪ್ರದೇಶದಲ್ಲಿ ಕಿನ್ನರಿ ಬೊಮ್ಮಯ್ಯನವರು ಪರೀಕ್ಷಿಸುತ್ತಾರೆ. ಅಂದು ಹನ್ನೆರಡನೇ ಶತಮಾನದ ಕಲ್ಯಾಣಕ್ಕೆ ಆಗಮಿಸುವ ಪ್ರತಿಯೊಬ್ಬ ಶರಣರನ್ನು ಸಹ ಪರೀಕ್ಷಿಸಿ ಅವರಲ್ಲಿ ಭಕ್ತಿ ಹಾಗೂ ಶರಣರ ಕುರಿತಾಗಿ ತಿಳುವಳಿಕೆ ನೀಡುವ ಒಂದು ಕಾರ್ಯವನ್ನು ನೆರವೇರಿಸಲಾಗುತ್ತಿತ್ತು. ಅಂತಹ ಕಾರ್ಯದ ನಿಮಿತ್ತವಾಗಿ ಅಕ್ಕ ಮಹಾದೇವಿಯವರನ್ನು ಕಿನ್ನರಿ ಬೊಮ್ಮಯ್ಯನವರು ಪರೀಕ್ಷಿಸುತ್ತಾರೆ. ಆ ಕಿನ್ನರಿ ಬೊಮ್ಮಯ್ಯನವರು ಅಕ್ಕ ಮಹಾದೇವಿಯವರನ್ನು ಪರೀಕ್ಷಿಸಿದ ಆ ಸ್ಥಳವನ್ನು ಈಗ ನಾವು ಸಂದರ್ಶನ ಮಾಡ್ತಾ ಇದ್ದೇವೆ. ಕಿನ್ನರಿ ಬೊಮ್ಮಯ್ಯನವರು ಅಕ್ಕ ಮಹಾದೇವಿಯವರನ್ನು ಪರಿಪರಿಯಾಗಿ ಪರೀಕ್ಷಿಸಿ ಅವರಲ್ಲಿರುವ ಭಕ್ತಿಯನ್ನು ಹಾಗೂ ಅವರ ಅನುಭವದ ಉತ್ತುಂಗ ಸ್ಥಿತಿಯನ್ನು ಜಗತ್ತಿಗೆ ಪರಿಚಯಿಸುವ ಕಾರ್ಯವನ್ನು ನೆರವೇರಿಸುತ್ತಾರೆ. ಅಂತಹ ಅಕ್ಕ ಮಹಾದೇವಿಯವರನ್ನು ಕಿನ್ನರಿ ಬೊಮ್ಮಯ್ಯನವರು ಪರೀಕ್ಷಿಸಿದ ಪವಿತ್ರ ಸ್ಥಳವಿದು. ಇಲ್ಲಿ ಇದೇ ರೀತಿಯಾಗಿ ಅನೇಕ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ಎಲ್ಲ ಶರಣರನ್ನು ಪರೀಕ್ಷಿಸಿರುವಂತಹ ಸ್ಥಳ ಇದು. ಬನ್ನಿ, ಅಕ್ಕ ಮಹಾದೇವಿಯವರನ್ನು ಕಿನ್ನರಿ ಬೊಮ್ಮಯ್ಯನವರು ಪರೀಕ್ಷಿಸಿರುವಂತಹ ಈ ಸ್ಥಳವನ್ನು ಸಂದರ್ಶಿಸೋಣ. ಇಲ್ಲಿ ಅಕ್ಕ ಮಹಾದೇವಿ ಹಾಗೂ ಕಿನ್ನರಿ ಬೊಮ್ಮಯ್ಯನವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದ್ದು, ಅತ್ಯಂತ ಮನೋಹರವಾಗಿರುವಂತಹ ಈ ಪ್ರತಿಮೆಯಲ್ಲಿ ಕಿನ್ನರಿ ಬೊಮ್ಮಯ್ಯನವರು ಅಕ್ಕ ಮಹಾದೇವಿಯವರನ್ನು ಪ್ರಶ್ನಿಸುವ ರೀತಿಯಲ್ಲಿ ಭಂಗಿಯಲ್ಲಿ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಅಕ್ಕ ಮಹಾದೇವಿಯವರ ವಚನದಲ್ಲಿ ಬರುವ ಪರಿಸರದ ಪ್ರದ್ಯೋತಕವಾಗಿ ವಿವಿಧ ಪಕ್ಷಿಗಳು, ಮರಗಳು, ಅವುಗಳ ಪ್ರತಿಮೆಯನ್ನು ಸುತ್ತಲೂ ಇರುವ ಕಂಬದ ಮೇಲೆ ಸ್ಥಾಪಿಸಲಾಗಿದೆ.
ಇಂತಹ ಪವಿತ್ರ ಸ್ಥಳದಲ್ಲಿ ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ನಡೆದಾಡಿದ್ದರು ಎನ್ನುವುದನ್ನು ನೆನೆದರೆ ಮೈ ರೋಮಾಂಚನಗೊಳ್ಳುತ್ತಿದೆ. ಈ ಸ್ಥಳದಲ್ಲಿ ಅಕ್ಕ ಮಹಾದೇವಿಯವರನ್ನು ಪರೀಕ್ಷಿಸಿದ ನಂತರ ಅವರ ಅನುಭವದ ಎತ್ತರವನ್ನು ಕಂಡುಕೊಂಡಂತಹ ಕಿನ್ನರಿ ಬೊಮ್ಮಯ್ಯನವರು ಹುಲಿನೆಕ್ಕಿ ಬದುಕಿದೆ ಎಂದು ಬೆರಗಾಗುತ್ತಾರೆ. ಅಂತಹ ಒಂಬೈನೂರು ವರ್ಷಗಳಿಂದ ಜರುಗಿರುವ ಈ ಘಟನಾ ಸ್ಥಳವನ್ನು ತಮ್ಮೆದುರಿಗೆ ಈಗ.